ನಿಲ್ಲಿ, ಸಿಕ್ಕಾಪಟ್ಟೆ ಸೆಖೆ, ತುಂಬ ಬಾಯಾರಿಕೆ ಆಗ್ತಿದೆ ಅಂತ ಹೇಳಿ ಕಂಡ ಕಂಡಲ್ಲಿ ಐಸ್ ಕ್ಯಾಂಡಿ, ice Gola ತಿಂತಿದ್ದೀರಾ? ಹಾಗಾದರೆ ಅದಕ್ಕೆ ಇವತ್ತೇ ಫುಲ್ ಸ್ಟಾಪ್ ಹಾಕಿ. ಯಾಕಂದರೆ ನೀವು ತಿನ್ನೋ ಈ ಐಸ್ ಕ್ಯಾಂಡಿ, ice Gola, ಐಸ್ ಹಾಕಿದ ಜ್ಯೂಸ್ ನಿಮ್ಮ ಪ್ರಾಣಕ್ಕೆ ಕುತ್ತು ತರಬಹುದು. ಅದರಲ್ಲೂ ಮಕ್ಕಳಿಗೆ ಐಸ್ ಯುಕ್ತ ಆಹಾರ ತಿನ್ನಿಸೋ ಮುನ್ನ 100 ಬಾರಿ ಯೋಚಿಸಿ. ಯಾಕಂದ್ರೆ ನೀವು ತಿನ್ನೋ ಐಸ್ ಡೆಡ್ಲಿ ಆಗಿರಬಹುದು, ಡರ್ಟಿ ಆಗಿರಬಹುದು. ಕೊಳಕು ನೀರಲ್ಲಿ ಐಸ್. ಎಸ್, ಬೇಸಿಗೆ ಕಾಲದಲ್ಲಿ ಜ್ಯೂಸ್, ಐಸ್ ಕ್ರೀಮ್, ಐಸ್ ಕ್ಯಾಂಡಿಗೆ ಎಲ್ಲಿಲ್ಲದ ಬೇಡಿಕೆ ಇರುತ್ತೆ. ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಐಸ್ಗಂತೂ ಭಾರಿ ಡಿಮಾಂಡ್. ಆದರೆ ಈ ಐಸನ್ನು ಶುದ್ಧ ನೀರಲ್ಲಿ ಸ್ವಚ್ಛತೆ ಕಾಪಾಡಿ ತಯಾರಿಸಿದ್ರೆ ಓಕೆ. ಆದರೆ ಆ ಕ್ವಾಲಿಟಿ ಐಸ್ ಬಹಳ ಕಾಸ್ಟ್ಲಿ. ಇನ್ನು ಬೇಸಿಗೆ ಕಾಲದಲ್ಲಿ ತೀವ್ರ ನೀರಿನ ಕೊರತೆ ಕಾಡುತ್ತೆ. ಇಂಥ ಸಂದರ್ಭದಲ್ಲಿ ಐಸನ್ನು ಹೆಚ್ಚಿನವರು ಶುದ್ಧ ನೀರು ಬಳಸಿ ಉತ್ಪಾದಿಸಲ್ಲ, ಬದಲಾಗಿ ಕೊಳಕು ನೀರಿನಿಂದ ಅಥವಾ ಸ್ವಚ್ಛತೆ ಇಲ್ಲದ ಜಾಗದಲ್ಲಿ ತಯಾರಿಸ್ತಾರೆ. ಕೊಳಕಾಗಿ ಐಸ್ ಸಂಗ್ರಹಣೆ. ಇನ್ನು ಹೆಚ್ಚಿನ ಐಸ್ ಉತ್ಪಾದಕರು ಈ ಐಸನ್ನ ಕೊಳಕಾಗಿ ಸಂಗ್ರಹಿಸ್ತಾರೆ. ಗೋಣಿ ಚೀಲಗಳಲ್ಲಿ ಕಟ್ಟಿ ಇಡೋದು, ಕೊಳಕಾದ ಡಬ್ಬಗಳಲ್ಲಿ ಇಡೋದು, ಧೂಳು, ಇಲಿ, ಕೀಟಗಳು ಸೇರೋ ಜಾಗದಲ್ಲಿ ಇಡೋದ್ರಿಂದ ಐಸ್ ಕಲುಷಿತಗೊಳ್ಳುತ್ತೆ. ಕೊಳಕು ನೀರಲ್ಲಿ ತಯಾರಿಸಿದ ಹಾಗೂ ಸ್ವಚ್ಛತೆ ಇಲ್ಲದ ಜಾಗದಲ್ಲಿ ಸಂಗ್ರಹಿಸಿಟ್ಟ ಐಸ್ ಬಳಸಿದ್ರೆ ಅದು ಬಹಳ ಡೇಂಜರಸ್. ಅದರಲ್ಲಿ ಈ ಕೋಲಿ, ಕೋಲಿಫಾರ್ಮ್, ಲಿಸ್ಟೇರಿಯಾ ಮುಂತಾದ ಬ್ಯಾಕ್ಟೀರಿಯಾಗಳು ಸೇರಿಕೊಳ್ತವೆ. ಅವು ನಮ್ಮ ದೇಹ ಸೇರಿ ನಾನಾ ಕಾಯಿಲೆಗಳಿಗೆ ಕಾರಣವಾಗ್ತವೆ. ಮುಖ್ಯವಾಗಿ ಜ್ವರ, ಕೆಮ್ಮಿನಿಂದ ಪ್ರಾರಂಭ ಆಗೋ ಕಾಯಿಲೆ ಕೊನೆಗೆ ನ್ಯುಮೋನಿಯಾದಂಥ ಶ್ವಾಸಕೋಶದ ಸೋಂಕಿಗೂ ಕಾರಣವಾಗುತ್ತೆ. ಮಕ್ಕಳಿಗೆ ಈ ಕಾಯಿಲೆಗಳು ಮಾರಣಾಂತಿಕವಾಗೋ ಆತಂಕವೂ ಇದೆ. ಡೆಡ್ ಬಾಡಿ ಇಡೋ ಐಸ್ ತಿನ್ನೋ ಐಸ್ ಕ್ರೀಮ್ಗೆ ಬಳಸ್ತಾರೆ. ಹೌದು, ಮಂಜುಗಡ್ಡೆಯಂತಿರುವ ಈ ಐಸ್ ಕ್ರೀಮ್ನನ್ನ ಡ್ರೈ ಐಸ್ ಅಂತ ಕರೀತಾರೆ. ಇದನ್ನು ತಯಾರಿಸಲು ಯಾವುದೇ ವಿಧಾನವಿಲ್ಲ. ಇದನ್ನು ಯಾವುದೇ ನೀರಿನಿಂದಲೂ ತಯಾರಿಸಬಹುದು. ಈ ಐಸ್ನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಂಶ ಬಹಳ ಹೆಚ್ಚಾಗಿರುತ್ತೆ. ನಿಜ ಹೇಳಬೇಕಂದ್ರೆ ಈ ಐಸನ್ನು ಡೆಡ್ ಬಾಡಿಗಳನ್ನು ಸಂಗ್ರಹಿಸಲು ಉಪಯೋಗಿಸಲಾಗುತ್ತೆ. ಅಂಥ ಐಸ್ನಿಂದ ನಮ್ಮ ಐಸ್ ಕ್ರೀಮನ್ನು ತಯಾರು ಮಾಡ್ತಾರೆ ಗೊತ್ತಾ? ಅಷ್ಟೇ ಅಲ್ಲದೆ ಈ ಡ್ರೈ ಐಸ್ನಲ್ಲಿ ಹೆಚ್ಚಿನ ಕೆಮಿಕಲ್ಗಳನ್ನು ಬಳಸಲಾಗುತ್ತೆ. ಹೀಗೆ ಬಳಸುವುದರಿಂದ ಯಾವುದೇ ವಸ್ತುವಾಗಲಿ ಊಟವಾಗಲಿ ಕೆಡುವುದಿಲ್ಲ. ಇದರಿಂದ ಹೆಚ್ಚು ವ್ಯಾಪಾರಸ್ಥರು ಈ ಡ್ರೈ ಐಸನ್ನೇ ಬಳಸ್ತಾರೆ.
ಇನ್ನು ಈ ಐಸ್ ಕ್ರೀಮ್ನಲ್ಲಿ ಬಳಸುವ ಕಾರ್ಬನ್ ಡೈಆಕ್ಸೈಡ್ ಐಸ್ ಕ್ರೀಮನ್ನು ವಿಷ ಮಾಡುತ್ತೆ. ಈ ಡ್ರೈ ಐಸ್ ಸೇವಿಸೋದ್ರಿಂದ ಹಲ್ಲು ಹುಳುಕು, ಬಾಯಲ್ಲಿ ಹುಣ್ಣು ಮತ್ತು ಬಾಯಿಯ ಕ್ಯಾನ್ಸರ್ ಕೂಡ ಬರಬಹುದು. ಕೊಳಕಾಗಿ ತಯಾರಿಸ್ತಾರೆ ಐಸ್ ಕ್ರೀಮ್. ಇನ್ನು ಬ್ರ್ಯಾಂಡೆಡ್ ಅಲ್ಲದ, ಗುಣಮಟ್ಟ ಇಲ್ಲದ ಐಸ್ ಕ್ರೀಮನ್ನು, ಐಸ್ ಕ್ಯಾಂಡಿಗಳನ್ನು ತಿನ್ನಲು ಹೋಗಲೇಬೇಡಿ. ಯಾಕಂದರೆ ಹೆಚ್ಚಿನ ಐಸ್ ಕ್ರೀಮ್ ಫ್ಯಾಕ್ಟ್ರಿಗಳು ಅತ್ಯಂತ ಕೊಳಕಾಗಿರ್ತವೆ. ಅಲ್ಲಿ ನಕಲಿ ಹಾಲು, ಕೃತಕ ಬಣ್ಣ, ರಾಸಾಯನಿಕ ವಸ್ತುಗಳನ್ನು ಹಾಕಿ ಐಸ್ ಕ್ರೀಮನ್ನು ತಯಾರಿಸ್ತಾರೆ. ಇದಂತೂ ಭಾರೀ ಡೇಂಜರ್. ಕಡಿಮೆ ಬೆಲೆಗೆ ಮಾರೋ ಇಂಥ ಐಸ್ ಕ್ಯಾಂಡಿ, ಐಸ್ ಕ್ರೀಮ್ಗಳು ಹೆಪಟೈಟಿಸ್ ಎ ಅಥವಾ ಹೆಪಟೈಟಿಸ್ ಇ ಮುಂತಾದ ರೋಗಗಳು ಬರುವಂಥ ಚಾನ್ಸಸ್ ಇದೆ. ಇವುಗಳಿಂದ ಲಿವರ್ ಡ್ಯಾಮೇಜ್, ಲಿವರ್ ಫೇಲ್ಯೂರ್, ಜಾಂಡೀಸ್ನಂಥ ಕಾಯಿಲೆಯೂ ಬರಬಹುದು. ಹಾಗಾಗಿ ಸ್ನೇಹಿತರೆ, ಎಚ್ಚರ. ಸೆಕೆ ತಾಳಲಾಗ್ತಿಲ್ಲ ಅಂತ ಎಲ್ಲಂದ್ರಲ್ಲಿ ಐಸ್ ಹಾಕಿದ ಜ್ಯೂಸ್ ಕುಡಿಯೋದು, ಐಸ್ ಕ್ರೀಮ್, ice Gola ತಿನ್ನಕ್ಕೆ ಹೋಗಬೇಡಿ. ಸೆಕೆಗಾಲದಲ್ಲಿ ನಿಮ್ಮ ಆರೋಗ್ಯವನ್ನು ಅತ್ಯಂತ ಜಾಗರೂಕತೆಯಿಂದ ಕಾಪಾಡಿಕೊಳ್ಳಿ. Preethu Mahender, Health Bureau, Vijaya Times.
ನಿಮ್ಮ ನೆಚ್ಚಿನ VIJAYA TIMES ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ VIJAYA TIMES ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. VIJAYA TIMES ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು VIJAYA TIMES ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ VIJAYA TIMES ಅಂತ ಟೈಪ್ ಮಾಡಿ ಫಾಲೋ ಮಾಡಿ. VIJAYA TIMES ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.